మేడం బోరేపి ఇచ్చా పంపు మోటర్ ఇచ్చా దాన్ని మేము జీవనం చేసుకుని ఆధారం చేసుకోడానికి దావ చేసుకోండి గోరి ఆకే మాది బోరి నాలుగు ఎనిమిది కిలో బోరు మోటార్ సారం మేము మంచి పనులు చేసి టమాటో బీన్స్లో పనులు చేసి ఆయన పేరు ఇన్కరేజ్ చాలా మేము మేడం ಅದೃಷ್ಟ ಅದೃಷ್ಟ ನೀಲ್ ಸಿಕ್ಕ ಭಾಗ ನೀಲ್ ಸಿಕ್ಕಿಂದ ಜಮೀನ್ಲಾ ఏ గాడ్ ది అమ్ముకి ని చికిన లేరా ని నిం నా జపలేద ఇంక అబ్బ కాదు ఏది చెప్పుతది ని చికిన చెప్పు ఆ శేతనల ఏ ని చికిన ఐం చెప్పు నా ని పక్లా ని అవు పక్లా అట్టుకోడ మైకీ గవర్నమెంట్ ల ఓర్వల్లాయి నీళ్లు చిక్కి మోటార్ సంతోషమా నీ జమీన్ నీళ్ళు ఉండే అదృష్టం వచ్చింది ఎవరికి అదృష్టం వచ్చింది మనుమణికి అదృష్టం వచ్చింది ఏ ఎట్లు చూసుకుంటారా బాగా చూసుకుంటారా బాగా చూసుకుంటారా వీళ్ళు అయ్యి ಪಟ್ಕೊನಕ್ಕೆ ಶಕ್ತಿ ಉಂಟಲ್ಲ ಕೊಡ್ತೀವಿ ಮಿಕ್ಕಿದ ಬ್ಯಾಲೇಜ್ ಮಾಡಿದರೆ ಏಳು ಸಾವಿರದ ಹದಿನೆಂಟು ಹತ್ತೊಂಬತ್ತು ಸಾಲಿನಲ್ಲಿ ಕೊಡಬೇಕು ಕೊಡಬೇಕು ಹೋಗಿದ್ದು ಇದು ಘಟಕ ವೆಚ್ಚ ಬಂದು ನಾಲ್ಕೂವರೆ ಲಕ್ಷ ಮೂರುವರೆ ಲಕ್ಷ ಬಂದು ಸಬ್ಸಿಡಿ ಬರುತ್ತೆ ಇನ್ನು ಮಿಕ್ಕಿದ ಐವತ್ತು ಸಾವಿರ ರೂಪಾಯಿ ಬಂದು ವಿದ್ಯುತ್ ಸಂಪರ್ಕಕ್ಕೆ ದುಡ್ಡು ಹೋಗುತ್ತೆ ಐವತ್ತು ಸಾವಿರ ರೂಪಾಯಿ ಪರಾಪೇಕ್ಷೆ ಬಂದು ಆಧಾರ ಮಾಡಿಕೊಂಡ್ರೆ ಅದರ ಟರ್ಮ್ ಲೋನ್ ಹೊರನಾಗೆ ಅದಕ್ಕೇನು ಬೇಕು ಮೆಟೀರಿಯಲ್ ಕೊಡ್ಕೊಡ್ತೀವಿ ನಾವು ಇನ್ನು ಮಿಕ್ಕಿದ್ದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೆಲವು ಟರ್ನ್ ಕೀ ಇದೆ ಮತ್ತು ಅದು ಡಿ ಬಿ ಟಿ ಸ್ಕೀಮ್ ಇದೆ ಈಗಾಗಲೇ ಜಿ ಪಿ ಎಸ್ ಮಾಡಿದ್ದೀವಿ ಕೆಲವೊಂದು ಕಾರ್ಯದೇಶನ ಕೊಟ್ಟಿದ್ದೀನಿ ಇದರ ಆದಷ್ಟು ಬೇಗ ಈಗ ಬರೋವರದಲ್ಲಿ ಗಾಡಿ ಬಿಡ್ತಾರಂತೆ ಅವರಿಗೆ ಬಿಲ್ ಪೆಂಡಿಂಗ್ ಇತ್ತು ಹಾಗಾಗಿ ಒಂದು ಇಪ್ಪತ್ನಾಲ್ಕು ಬಿಲ್ ಪೆಂಡಿಂಗ್ ಆಗುತ್ತೆ ನೆಕ್ಸ್ಟ್ ವೀಕಲ್ಲಿ ಗುರುವಾರ ಮೇಲೆ ಗಾಡಿ ಬಿಟ್ಟು ಏನು ಉಳಿದ ಎಷ್ಟು ಬರೋವಿಲ್ಗ ಈಗ ಇಪ್ಪತ್ತ್ಮೂರು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಈಗ ಹೊಸ್ದಾಗಿ ಆಯ್ಕೆ ಮಾಡಿಕೊರೋ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೂಡ ಅದೇ

ಆ ದುಡ್ಡನ್ನ ನಾವು ಹೊರದಾಗ ಕೊಳವೆ ವೆಚ್ಚ ಕೇಸಿಂಗ್ ವೆಚ್ಚ ವಿದ್ಯುತ್ ಸಂಪರ್ಕಕ್ಕೆ ಪಂಪು ಮೋಟ್ರಿಗೆಲ್ಲ ಅಂದ ಹಂತವಾಗಿ ಕಡಿತಾಗುತ್ತೆ ಈ ಸ್ಕೀಮ್ನ ನಾವು ಆದಷ್ಟು ಬೇಗನೆ ಕೂಡ ಇಂಪ್ಲಿಮೆಂಟ್ ಮಾಡಿ ನೆಕ್ಸ್ಟ್ ಮಂತ್ ಒಳಗೆ ನಲವತ್ತು ದಿನಗಳಲ್ಲಿ ಎಷ್ಟು ಜನ ಫಲಾನುಭವಿಗಳು ಆಯ್ಕೆ ಆಗಿದ್ದಾರೆ ಯಾವುದೇ ನಿಗಮದಲ್ಲಿ ಎಲ್ಲಾನು ಕೂಡ ಕೊರಿಸಿ

என்னடா நோ போனாடா நான் என்ன உண்டோ சீமனா இல்ல நான் வாட உட்கார்றேன் இழுಸ್ಕೊட் எங்க ட்ரெஸ்மெய் யாரா